ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಈ ವಿಡಿಯೋದಲ್ಲಿ ಒಂದು ಸರಳವಾದಂಥ ಸಣ್ಣ ಪರಿಹಾರವನ್ನು ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದಲೇ ಮಾಡ್ಕೊಳ್ಳೋದನ್ನು ನಾನು ತಿಳಿಸ್ತೀನಿ. ಏನಪ್ಪ ಅದು ಅಂದರೆ, ಯಾರ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಿರ್ತಾರೆ, ದೀರ್ಘ ಅನಾರೋಗ್ಯ ಇರ್ಬೋದು, ಶಾ ಶಾರ್ಟ್ ಅನಾರೋಗ್ಯ ಇರ್ಬೋದು, ಪದೇ ಪದೇ ಆರೋಗ್ಯ ಸಮಸ್ಯೆಯನ್ನು ಅನುಭವಿಸ್ತಿರ್ತಕ್ಕಂಥ ಅವ್ರಿಗಾಗಿ ಈ ಸಣ್ಣವಾದಂಥ ಪರಿಹಾರವನ್ನು ಮಾಡಿ ಇದರಿಂದ ಅವರ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಯಾರಿಗೆ ಮೆಡಿಸಿನ್ ತೊಗೊಳ್ತಾ ಇದ್ರೂ ಸಹ ಆ ಮೆಡಿಸಿನ್ಗೆ ಬಾಡಿ ರಿಯಾಕ್ಟ್ ಆಗ್ತಿಲ್ಲ ಅಂಥವ್ರಿಗೆ ಈ ಪರಿಹಾರವನ್ನು ಮಾಡೋದ್ರಿಂದ ಮೆಡಿಸಿನ್ಸ್ ಅವ್ರ ಬಾಡಿಲಿ ರಿಯಾಕ್ಟ್ ಆಗುತ್ತೆ, ರಿಯಾಕ್ಟ್ ಆಗೋದನ್ನು ಪ್ರಾರಂಭಿಸುತ್ತೆ. ಇದು ಒಂದೇ ಸರಿ ಮಾಡಿದ್ರೆ ಆಗುತ್ತಾ? ಇಲ್ಲ, ಕಂಟಿನ್ಯೂಟಾಗಿ ಮಾಡಿ. ಚೆನ್ನಾಗಾಗ್ತಿದೆ ಅಂದರೆ ಮಾಡೋದಕ್ಕೇನಂತೆ, ಮನೇಲಿರೋದನ್ನ ಎರಡು ನಿಮಿಷದಲ್ಲಿ. ಪರಿಹಾರ ಏನಪ್ಪ ಅಂದರೆ, ಮನೇಲಿರ್ತಕ್ಕಂಥ ಒಂದು ಕಲ್ಲುಪ್ಪನ್ನ ತಗೊಳ್ಳಿ ಎಡಗೈಯಲ್ಲಿ. ಯಾರು ಅನಾರೋಗ್ಯ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ ಅವ್ರಿಗೆ ನೀವು ದೃಷ್ಟಿ ತೆಗಿತೀರ ಗೊತ್ತಾ, ಮನೆಯಲ್ಲಿ ಉಪ್ಪು ಮೆಣಸಿನ್ಕಾಯಿ ಇಟ್ಕೊಂಡು ಅದೇ ರೀತಿಯಾಗಿ ಈ ಉಪ್ಪನ್ನು ತಗೊಂಡು ಅನಾರೋಗ್ಯ ಪೀಡಿತರಾಗಿರ್ತವ್ರಿಗೆ ತಲೆ ಮೇಲಿಂದ ಕೆಳಗಡೆವರೆಗೂ ಏಳು ಬಾರಿ ಆ್ಯಂಟಿ ಕ್ಲಾಕ್ ವೈಸು, ಎಷ್ಟು ಬಾರಿ? ಏಳು ಬಾರಿ ಆ್ಯಂಟಿ ಕ್ಲಾಕ್ ವೈಸು, ಏಳು ಬಾರಿ ಕ್ಲಾಕ್ ವೈಸು ನಿವಾಳಿಸ್ಬಿಟ್ಟು ಅದನ್ನು ನಿಮ್ಮನೆ ಸಿಂಕಲ್ಲೋ ಅಥವಾ ನಿಮ್ಮನೆ ಫ್ಲಶಲ್ಲೋ, ವಾಶ್ ಬೇಷನಲ್ಲೋ ಫ್ಲಶಲ್ಲೋ ಹಾಕ್ಬಿಟ್ಟು ಫ್ಲಶ್ ಔಟ್ ಮಾಡಿ. ನೀರಲ್ಲಿ ಅದು ಹೋಗ್ಬಿಡಬೇಕು. ತದನಂತರ ಕೈನ ತೊಳ್ಕೊಳ್ಳಿ. ಹೇಗೆ ತೊಳ್ಕೊಬೇಕಪ್ಪ ಅಂದರೆ, ಮನೇಲಿರ್ತಕ್ಕಂಥ ಒಂದೇ ಒಂದು ಚೂರು ಹುಣಸೆಹಣ್ಣನ್ನು ತಗೊಂಡು ಆ ಕೈಯಲ್ಲಿ ಹಾಕ್ಬಿಟ್ಟು ತೊಳ್ಕೊಂಬಿಡಿ. ಹೀಗೆ ಮಾಡೋದ್ರಿಂದ ಅವರ ಆರೋಗ್ಯ ಸಮಸ್ಯೆಯಿಂದ ಬೇಗ ಗುಣಮುಖರಾಗಿ ಹೊರಗಡೆ ಬರ್ತಾರೆ. ಹುಣಸೆಹಣ್ಣಿಂದ ತೊಳ್ಕೊಳ್ಳೋದ್ರಿಂದ ಆ ನೆಗೆಟಿವ್ ಎನರ್ಜಿ ನಿಮಗೆ, ನಿಮ್ಮ ಬಾಡಿಗೆ ಹತ್ತಲ್ಲ ಅಥವಾ ನಿಮ್ಮ ಮೇಲೆ ಅದರ ಪ್ರಭಾವ ಇರೋದಿಲ್ಲ. ಮಾಡ್ಕೊಳ್ಳಿ, ಆರೋಗ್ಯವಂತರಾಗಿ. ಧನ್ಯವಾದಗಳು.